Hi friends, welcome to unboxing Kannada. Bharat series ಅಂತ ಹೇಳುವಂತಹ ಒಂದು ನಂಬರ್ ಸುಮಾರು ಎರಡು ಸಾವಿರದ ಇಪ್ಪತ್ತ ಒಂದರಿಂದ ನಮ್ಮ ದೇಶದೆಲ್ಲೆಡೆ ಆ, ಗಾಡಿಗಳು ಓಡಾಡ್ತಾ ಇವೆ. ಬಿ ಎಚ್ ಸೀರೀಸ್ ಅಲ್ಲಿ ಸ್ಟಾರ್ಟ್ ಆಗುವಂತಹ ನಂಬರ್ಗಳು. ನಾರ್ಮಲ್ ಆಗಿ ನಾವು ಕರ್ನಾಟಕದವರು ಕೆ ಎ ನಂಬರ್ ಅನ್ನು ಯೂಸ್ ಮಾಡಿದ್ರೆ, ಪಕ್ಕದ ರಾಜ್ಯ ಕೇರಳ, ತಮಿಳುನಾಡವರು ಕೆ ಎಲ್, ಟಿ ಎನ್, ಆಂಧ್ರದವರು ಎ ಪಿ, ಈಗ ತೆಲಂಗಾಣ ಟಿ ಎಸ್ ಇತ್ತು, ಈಗ ಟಿ ಜಿ, ಜೊತೆಗೆ ದೆಹಲಿಯಿಂದ ತರೋದಿದ್ರೆ ಡಿ ಎಲ್, ಹರಿಯಾಣದ್ದು ಎಚ್ ಆರ್, ಈ ರೀತಿ ಆ, ಆ, ಮಹಾರಾಷ್ಟ್ರದ್ದು ನಿಮಗೆ ಎಂ ಎಚ್ ಬರುತ್ತೆ, ಮಧ್ಯಪ್ರದೇಶ ಎಂ ಪಿ ಬರೋದು, ಪಂಜಾಬ್ ಆದ್ರೆ ಪಿ ಬಿ, ಈ ರೀತಿ ಬೇರೆ ಬೇರೆ ಸೀರೀಸ್ ಅಲ್ಲಿ. ಯಾಕಂದ್ರೆ ಒಂದೊಂದು ಸ್ಟೇಟ್ ಅನ್ನ ಆ, ನಮ್ಗೆ ಅದನ್ನು ನೋಟ್ ಮಾಡಿಕೊಂಡು ಕ್ಲಿಯರ್ ಆಗಿರುವಂತಹ ಒಂದೊಂದು ಕೋಡಲ್ಲಿ ವೆಹಿಕಲ್ ಸೀರೀಸ್ ಇರುತ್ತೆ. ವೆಹಿಕಲ್ ನಂಬರ್ ಅನ್ನು, ಅಂದ್ರೆ ಗಾಡಿ ಯಾವ ರಾಜ್ಯದ್ದು ಅಂತ ಹೇಳೋದನ್ನ ನಮ್ಗೆ ಅದರಲ್ಲಿ ನೋಟ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇತ್ತು. ಬಟ್ ಎರಡು ಸಾವಿರದ ಇಪ್ಪತ್ತ ಒಂದರಿಂದ ಆ, ಈ ಕಡೆ ನಮ್ಗೆ ಇವಾಗ ಟ್ವೆಂಟಿ ಒನ್ ಬಿ ಎಚ್ ಅಂತ ಹೇಳ್ಕೊಂಡು ನಾಲ್ಕು ಡಿಜಿಟ್ ಅಲ್ಲಿ, ಆನಂತರ ಬೇರೆ ಯಾವ್ದಾದ್ರು ಎ ಎಕ್ಸ್, ಆ ರೀತಿ ಬೇರೆ ಬೇರೆ ಸೀರೀಸ್ ಬರುವಂತದ್ದು. ಅ, ಈ ಬಿ ಎಚ್ ಅಂತ ಹೇಳುವಂತ ಒಂದು ಸೀರೀಸ್ ಅಂತ ಹೇಳಿದ್ರೆ ಏನು ಅಂತ ಹೇಳುವಂತಹ ಗೊಂದಲ ಹಲವರಲ್ಲಿದೆ. ಯಾಕಾಗಿ ಬಿ ಎಚ್ ಅಂತ ಕೊಡ್ತಾರೆ, ಆ ಬಿ ಎಚ್ ಅನ್ನ ನಮ್ಮ ಗಾಡಿಗೆ ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆಯಾ, ಆ, ಅದನ್ನು ಹೇಗೆ ಪಡ್ಕೋಬೇಕು, ಎಲ್ಲ ವಿಚಾರಗಳು ಇನ್ನೂ ಹಲವರಿಗೆ ಗೊಂದಲ ಇರುವಂತದ್ದು. ಈ ಎಲ್ಲ ವಿಚಾರಗಳನ್ನು ನಾನು ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದ್ರೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನ ವೀಕ್ಷಿಸ್ತಾ ಇದ್ರೆ ಪೇಜ್ ಅನ್ನ ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ. ಮೊದಲನೇದಾಗಿ ಈ ಬಿ ಎಚ್ ಅಂತ ಹೇಳಿದ್ರೆ ಏನು ಅಂತ ಹೇಳುವಂತ ಪ್ರಶ್ನೆ. ಬಿ ಎಚ್ ಅಂತ ಹೇಳಿದ್ರೆ ಭಾರತ್ ಅಂತ ಹೇಳುವಂತ ಒಂದು ಸೀರೀಸ್ ಅಲ್ಲಿ ಬರುವಂತದ್ದು. ನಾರ್ಮಲ್ ಆಗಿ ನಾವೇನು ಕೆ ಎ ಕರ್ನಾಟಕದ ಗಾಡಿಗಳನ್ನ ಕೆ ಎ, ತೆಲಂಗಾಣದ ಗಾಡಿಗಳನ್ನ ಟಿ ಜಿ ಅಂತ ಏನೋ ಡಿವೈಡ್ ಮಾಡ್ತೀವಿ, ಅದೇ ರೀತಿ ಬಿ ಎಚ್ ಅಂತ ಹೇಳುವಂಥದ್ದು ಭಾರತ್ ಅಂತ ಹೇಳುವಂತ ಒಂದು ಸೀರೀಸ್ ಅಲ್ಲಿ ಬರುವಂತದ್ದು. ಈ ಭಾರತ್ ಅಂತ ಹೇಳುವಂತಹ ಸೀರೀಸ್ ಈಗ ಕೆ ಎ ಗಾಡಿಗಳನ್ನ ಇಲ್ಲಾಂದ್ರೆ ಬೇರೆ ಬೇರೆ ಪರ್ಟಿಕ್ಯುಲರ್ ಆಗಿರುವಂತಹ ಒಂದೊಂದು ಸ್ಟೇಟ್ ಇದ್ದರೆ ನಮ್ಗೆ ಯಾರಿಗೆ ಬೇಕಾದ್ರೂ ಆ ನಮ್ಮ ಆ, ಹೆಸರಲ್ಲೇ ಗಾಡಿನ ಅಪ್ಲೈ ಮಾಡ್ಕೋಬಹುದು, ಆ ಸೀರೀಸ್ ಅನ್ನ ತಗೋಬಹುದು. ಆದ್ರೆ ಬಿ ಎಚ್ ಸೀರೀಸ್ ಅಲ್ಲಿ ಎಲ್ರಿಗೂ ಆ ರೀತಿ ತಗೊಳ್ಳಿಕ್ಕೆ ಚಾನ್ಸಸ್ ಇಲ್ಲ. ಯಾಕಂದ್ರೆ ಅದಕ್ಕೆ ಕೆಲವು ಅದರದೇ ಆದಂತಹ ಮಾನದಂಡಗಳಿವೆ, ಕೆಲವೊಂದು ನಿಯಮಗಳಿವೆ. ಆ ನಿಯಮಗಳನ್ನೆಲ್ಲ ನಾವು ಆ ಸೆಟ್ ಆದ್ರೆ ಮಾತ್ರ ನಮ್ಗೆ ಆ ಒಂದು ನಂಬರ್ ಅನ್ನ, ಆ ಒಂದು ಸೀರೀಸ್ ಅನ್ನ ಕೊಡ್ತಾರೆ. ಆ ಈ ಬಿ ಎಚ್ ಅಂತ ಹೇಳುವಂತಹ ಒಂದು ಸೀರೀಸ್ ಕೇಂದ್ರ ಸರ್ಕಾರವು ತಂದಿರುವಂತಹ ಒಂದು ಹೊಸ ಆ, ಪದ್ಧತಿ, ಅಂದ್ರೆ ಸುಮಾರು ನಾಲ್ಕು ವರ್ಷಗಳ ಹಿಂದೆ ತಂದಿರುವಂತಹ ಒಂದು ಆ, ಪದ್ಧತಿ ಅದು. ಇವಾಗ ಅದ್ರಲ್ಲಿ ನಮ್ಗೆ ಗಾಡಿಯ ಮಾಡೆಲ್ ನಂಬರ್ ಸ್ಟಾರ್ಟಿಂಗ್ ಬರ ಅಂದ್ರೆ ಮಾಡೆಲ್ ಏನಿದೆ, ಯಾವ ವರ್ಷದ್ದು ಅಂತ ಹೇಳುವಂಥದ್ದು, ಅದು ಸ್ಟಾರ್ಟಿಂಗ್ ಅಲ್ಲೇ ಬರುವಂತದ್ದು. Twenty two B H, twenty three B H, twenty four B H, ಇವಾಗ ಟ್ವೆಂಟಿ ಫೈವ್ ಬಿ ಎಚ್ ಅಂತ ಹೇಳಿ ಬರ್ತಾ ಇದೆ. ಬಿ ಎಚ್ ಅಂತ ಹೇಳಿದ್ಮೇಲೆ ಮತ್ತೆ ನಾಲ್ಕು ಡಿಜಿಟ್ ಬರುತ್ತೆ ನಂಬರ್. ಆ ನಂತರ ಒಂದೊಂದು ಸ್ಟೇಟಿಗೆ ಒಂದೊಂದು ಕೋಡ್ ಇರುತ್ತೆ. ಈ ರೀತಿ ಆ, ಬರುವಂತಹ ಡೀಟೇಲ್ಸ್ ಇರುವಂತದ್ದು. ಆದ್ರೆ ಈ ಬಿ ಎಚ್ ಸೀರೀಸ್ ಅನ್ನ ನಮ್ಗೆ ತಗೊಳ್ಳಿಕ್ಕೆ ಏನೆಲ್ಲ ಆಪ್ಷನ್ ಇದೆ ಅಂತ ಹೇಳುವಂತ ವಿಚಾರ ಕೆಲವರಿಗೆ ಗೊಂದಲ ಇರುವಂತದ್ದು. ಬಿ ಎಚ್ ಸೀರೀಸ್ ಅಂತ ಹೇಳಿದ್ರೆ ಒಂದು ಕೇಂದ್ರ ಸರ್ಕಾರದ ನೌಕರರಿಗೆ ಸಿಗುವಂತದ್ದು, ಇನ್ನೊಂದು ರಾಜ್ಯ ಸರ್ಕಾರದ ನೌಕರರಿಗೆ ಸಿಗುವಂತದ್ದು, ಇನ್ನೊಂದು ಖಾಸಗಿ ಸಂಸ್ಥೆಗಳಿಗೆ ಸಿಗುವಂತಹ, ಅಂದ್ರೆ ಆ, ಖಾಸಗಿ ಸಂಸ್ಥೆಗಳು ಅಂತ ಹೇಳಿದ್ರೆ ನಮ್ಮ ರಾಜ್ಯದಲ್ಲಿ ಯಾವ್ದಾದ್ರು ಒಂದು ರಿಜಿಸ್ಟರ್ ಆಗಿರುವಂತಹ ಖಾಸಗಿ ಸಂಸ್ಥೆ ಅಂತಲ್ಲ. ನಾರ್ಮಲ್ ಆಗಿ ಯಾವುದೇ ಒಂದು ಖಾಸಗಿ ಸಂಸ್ಥೆ ಆದ್ರೂ ನಾಲ್ಕು ರಾಜ್ಯಗಳಲ್ಲಿ ಅವರ ಒಂದೊಂದು ಆಫೀಸ್ ರಿಜಿಸ್ಟರ್ ಆಗಿರ್ಬೇಕು. ಯಾಕಂದ್ರೆ ಅದರ ಉದ್ದೇಶ ಅಂತ ಹೇಳುವಂಥದ್ದು, ಯಾವನೇ ಒಬ್ಬ ಒಂದು ಗಾಡಿನ ತಗೊಂಡ್ರೆ ಇಲ್ಲಿಂದ ಬೇರೆ ರಾಜ್ಯಗಳಿಗೆ ಶಿಫ್ಟ್ ಆಗುವಂತ ಸಂದರ್ಭಗಳಲ್ಲಿ, ಯಾಕಂದ್ರೆ ಟ್ರಾನ್ಸ್ಫರ್ ತಗೊಳ್ಳುವಂತ ಸಂದರ್ಭಗಳಲ್ಲಿ ಅವರಿಗೆ ಸಮಸ್ಯೆ ಆಗ್ಬಾರ್ದು. ಆ ರಾಜ್ಯ ಆ ಏನು ಮೋಟಾರ್ ವಾಹನದ ಒಂದು ಆ ಕಾನೂನು ಅಂತ ಹೇಳುವಂಥದ್ದು, ಒಂದು ವಾಹನವನ್ನ ಒಂದು ವರ್ಷಗಳ ಕಾಲ ಇನ್ನೊಂದು ಸ್ಟೇಟಲ್ಲಿ ಓಡಿಸಬಹುದು, ಅದಕ್ಕಿಂತ ಹೆಚ್ಚು ಓಡಿಸುವಾಗಿಲ್ಲ. ಆದ್ರೆ ಇತ್ತೀಚೆಗೆ ಅದು ಚೇಂಜ್ ಆಗಿದೆ ಅಂತ ಗೊತ್ತಿಲ್ಲ, ಬಟ್ ಈ ಹಿಂದಿನ ನಿಯಮ ಆ ರೀತಿ ಇತ್ತು. ಒಂದು ವರ್ಷಗಳ ಕಾಲ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯದಲ್ಲಿ ಗಾಡಿನ ಓಡಿಸಬಹುದು, ಅದಕ್ಕಿಂತ ಹೆಚ್ಚು ಓಡಿಸೋದಿದ್ರೆ ಆ ಗಾಡಿನ ಆ ಒಂದು ರಾಜ್ಯಕ್ಕೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಅದು ಕೂಡ ಲಿಮಿಟೇಷನ್ಸ್ ಎಲ್ಲ ಇದೆ. ಅದು ಮತ್ತೆ ಹೆಚ್ಚು ಪೊಲೀಸರ ಒಂಥರ ಕಿರಿಕಿರಿ ಇರುತ್ತೆ. ನಾವು ಹೋಗ್ಬೇಕಂದ್ರೆ ಅಲ್ಲಲ್ಲಿ ನಿಲ್ಲಿಸುವಂಥದ್ದು, ಅದನ್ನ ಚೆಕ್ ಮಾಡುವಂಥದ್ದು. ಈಗ ಎಕ್ಸಾಂಪಲ್ ನಾವು ಆ ಕರ್ನಾಟಕದ ಗಾಡಿನ ಕೇರಳಕ್ಕೆ ಇಲ್ಲಾಂದ್ರೆ ತಮಿಳುನಾಡಿಗೆ ತಗೊಂಡು ಹೋದ್ರೆ ಅಲ್ಲಿ ದೂರದಿಂದನೇ ಗಾಡಿನ ಪೊಲೀಸ್ನವ್ರು ನಿಲ್ಲಿಸ್ತಾರೆ, ಅಲ್ಲಿ ನೋಡ್ಕೊಂಡು ಮತ್ತೆ ನಾವು ಅಲ್ಲಿಂದ ಹೊರಟು ಬರ್ಬೇಕಾಗತ್ತೆ. ಇದೆಲ್ಲ ಸಮಸ್ಯೆ, ಯಾಕಂದ್ರೆ ಟೈಮ್ ವೇಸ್ಟ್ ಆಗುವಂಥದ್ದು ಈ ರೀತಿಯ. ಇಲ್ಲಾಂದ್ರೆ ಡಾಕ್ಯುಮೆಂಟ್ ಎಲ್ಲ ಹೇಗೂ ರೆಡಿ ಮಾಡಿಟ್ಟೇ ಇರ್ತಾರೆ ಹೊರಗಡೆ ಹೋಗುವಂಥವ್ರು, ಆದ್ರೆ ಈ ಕೆಲವೊಂದು ಸಮಸ್ಯೆಗಳು. ಆದ್ರೆ ಅಂತಹ ವಿಚಾರಕ್ಕೆ ಬರುವಾಗ ಆ ಕೆಲವರಿಗೆ ಇಲ್ಲಿಂದ ನೇರವಾಗಿ ತಗೊಂಡು ಹೋಗ್ಲಿಕ್ಕೆ ಆ ಹೋ ಅಂದ್ರೆ ಬೇರೆ ರಾಜ್ಯಗಳಿಗೆ ಹೋದ ಕೂಡಲೇ ಅಲ್ಲಿ ಟ್ರಾನ್ಸ್ಫರ್ ತಗೊಳ್ಳಿಕ್ಕೆ ಸಮಸ್ಯೆ ಆಗುವಂಥದ್ದು, ದುಡ್ಡು ಕಟ್ಟಬೇಕಾಗತ್ತೆ, ಅಲ್ಲಿಯ ಟ್ಯಾಕ್ಸ್ ಕಟ್ಟಬೇಕಾಗತ್ತೆ. ಇದೆಲ್ಲ ಸಮಸ್ಯೆಗಳನ್ನ ನಿವಾರಣೆ ಮಾಡುವ ಉದ್ದೇಶದಿಂದ ಕೇಂದ್ರ ಸರ್ಕಾರವು ತಂದಿರುವಂತಹ ಒಂದು ಸೀರೀಸ್ ಅದು ಭಾರತ್ ಸೀರೀಸ್ ಅಂತ ಹೇಳುವಂಥದ್ದು, ಬಿ ಎಚ್ ಸೀರೀಸ್ ಅಂತ ಹೇಳುವಂಥದ್ದು. ಈ ಒಂದು ಬಿ ಎಚ್ ಸೀರೀಸ್ ಅಲ್ಲಿ ಇನ್ನೊಂದು ಎಕ್ಸ್ಟ್ರಾ ಬೆನಿಫಿಟ್ ಅಂತ ಹೇಳಿದ್ರೆ, ಆ ಯಾವುದೇ ಕಾರಣಕ್ಕೂ ನಮ್ಮ ಖಾಸಗಿ ಕಾರುಗಳಿಗೆ ಹದಿನೈದು ವರ್ಷಗಳಿಗಿಂತ ಕಡಿಮೆ ಟ್ಯಾಕ್ಸ್ ಕಟ್ಟಲಿಕ್ಕೆ ಸಾಧ್ಯ ಆಗೋದಿಲ್ಲ. ಉದಾಹರಣೆಗೆ ಒಂದು ಲಕ್ಷ ರೂಪಾಯಿ ಟ್ಯಾಕ್ಸ್ ಇದ್ರೆ ಹದಿನೈದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಆದ್ರೆ ನಾವು ಭಾರತ ಸೀರೀಸ್ ಅಲ್ಲಿ ಎರಡು ವರ್ಷಗಳಿಗೆ ಡಿವೈಡ್ ಮಾಡ್ಕೊಂಡು ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ. ಒಂದು ಲೆಕ್ಕದಲ್ಲಿ ಅದು ಲಾಭ ಅಂದ್ರೂ ಇನ್ನೊಂದು ಲೆಕ್ಕದಲ್ಲಿ ಒಂಥರ ಕಿರಿಕಿರಿ, ಎರಡು ವರ್ಷಗಳಿಗೆ ಒಂದ್ಸಲ ಮತ್ತೆ ಮತ್ತೆ ಟ್ಯಾಕ್ಸ್ ಅನ್ನ ಕಟ್ಟುವಂಥದ್ದು, ಇಲ್ಲಾದ್ರೂ ಬಾಕಿ ಆದ್ರೆ ಅದೊಂದು ಫಿಟ್ನೆಸ್ ಇದಕ್ಕೆ ಬರೋದಿಲ್ಲ. ಈ ರೀತಿಯ ಸಮಸ್ಯೆಗಳು ಕೂಡ ಇವೆ. ಆದ್ರೆ ದುಡ್ಡಿನ ವಿಚಾರ ಬರ್ಬೇಕಂದ್ರೆ ನಮ್ಗೆ ಅದರಲ್ಲಿ ಎರಡು ವರ್ಷಗಳಿಗೆ ಒಂದ್ಸಲ ಟ್ಯಾಕ್ಸ್ ಕಟ್ಟುವಂತಹ ಒಂದು ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ಅದೊಂದು ಎಕ್ಸ್ಟ್ರಾ ಬೆನಿಫಿಟ್ ಅಂತಾನೆ ಹೇಳ್ಬೋದು. ಇನ್ನು ಯಾವುದೆಲ್ಲ ವೆಹಿಕಲ್ಗಳಿಗೆ ಈ ಒಂದು ಭಾರತ ಸೀರೀಸ್ ಅನ್ನ ಅಪ್ಲೈ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಕೇಳಿದ್ರೆ, ಯಾವುದೇ ಕಾರಣಕ್ಕೂ ಟೂರಿಸ್ಟ್ ವೆಹಿಕಲ್ಗಳಿಗೆ ಆಗೋದಿಲ್ಲ, ಎಲ್ಲೋ ಬೋರ್ಡ್ಗಳಿಗೆ ಆಗೋದಿಲ್ಲ. ಏನಿದ್ರು ವೈಟ್ ಬೋರ್ಡ್ಗಳಿಗೆ ಮಾತ್ರ ಈ ಒಂದು ಭಾರತ ಸೀರೀಸ್ ಅನ್ನ ನಿಮ್ಗೆ ಅಪ್ಲೈ ಮಾಡ್ಲಿಕ್ಕೆ ಸಾಧ್ಯ ಆಗುವಂಥದ್ದು. ಭಾರತ ಸೀರೀಸ್ ಅಲ್ಲಿ ಒಂದು ಲಾಭ ಅಂತ ಹೇಳಿದ್ರೆ, ನಾವು ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಿಂತು ಯಾವ್ದಾದ್ರು ಒಂದು ಕಂಪ್ ಖಾಸಗಿ ಕಂಪನಿ ಇಲ್ಲಾಂದ್ರೆ ಆ ಖಾಸಗಿಯಾಗಿ ನಾವು ನಮ್ಮ ಓನ್ ಕಂಪನಿ ಯಾವ್ದಾದ್ರು ಒಂದು ನಾಲ್ಕು ರಾಜ್ಯಗಳಲ್ಲಿ ರಿಜಿಸ್ಟರ್ ಆಗಿದ್ರೆ ನಮ್ಗೆ ಅಪ್ಲೈ ಮಾಡಬಹುದು. ಅದಕ್ಕೆ ಇರುವಂತಹ ಡಾಕ್ಯುಮೆಂಟ್ ಅನ್ನು ಆರ್ ಟಿ ಆಫೀಸ್ಗೆ ಅಪ್ಲೈ ಮಾಡಿದ್ರೆ ನಮ್ಗೆ ಬಿ ಎಚ್ ಸೀರೀಸ್ ಅಲ್ಲಿ ನಂಬರ್ ಕೊಡ್ತಾರೆ. ಬಟ್ ಒಂದು ಲಾಭ ಅಂತ ಹೇಳಿದ್ರೆ, ಯಾವುದೇ ರಾಜ್ಯದಲ್ಲಿ ಬೇಕಾದ್ರೂ ನಮ್ಗೆ ಆರಾಮವಾಗಿ ಬಿ ಎಚ್ ಸೀರೀಸ್ ವೆಹಿಕಲ್ ನ ಆರಾಮವಾಗಿ ಆ ಓಡಿಸಬಹುದು. ಆ ಒಂದದು. ಇನ್ನೊಂದು ಅಂತ ಹೇಳಿದ್ರೆ ಪೊಲೀಸ್ನವರು ಕೂಡ ಅಷ್ಟೇ, ಬಿ ಎಚ್ ಸೀರೀಸ್ ಅಂತ ಹೇಳಿದ್ರೆ ಒಂಥರ ಆಫಿಷಿಯಲ್ ಆಗಿರುವಂತಹ ವೆಹಿಕಲ್, ಯಾರೋ ಸ್ವಲ್ಪ ದೊಡ್ಡ ಆಫೀಸರ್ ಆಗಿರ್ಬೋದು, ಈ ರೀತಿ ಅವರು ಅಂತ ಹೇಳ್ಕೊಂಡು ಹೆಚ್ಚು ಬಿ ಎಚ್ ಸೀರೀಸ್ ನ ಕಡೆ ತಲೆ ನೋವು ಮಾಡ್ಲಿಕ್ಕೆ ಬರೋದಿಲ್ಲ, ಯಾರೋ ನಿಲ್ಲಿಸ್ಲಿಕ್ಕೂ ಕೂಡ ಬರೋದಿಲ್ಲ ಅಂತ ಹೇಳುವಂತ ವಿಚಾರ. ಟೋಟಲ್ ಆಗಿ ಹೇಳ್ಬೇಕಂದ್ರೆ ಭಾರತ ಸೀರೀಸ್ ನಮ್ಗೆ ಸಿಗುವಂತ ಚಾನ್ಸಸ್ ಇದ್ರೆ ತುಂಬಾ ಒಳ್ಳೆಯದು. ಆ, ಸಿಗೋದು ಕಷ್ಟ. ಯಾವ ಯಾವ ನಾವು ಯಾವ್ದಾದ್ರು ಒಂದು ಖಾಸಗಿ ಕಂಪನಿಯಲ್ಲಿ ಅಥವಾ ಯಾವ್ದಾದ್ರು ಬ್ಯಾಂಕಿಂಗ್ ಅಲ್ಲಿ, ಈಗ ಬ್ಯಾಂಕ್ ಉದ್ಯೋಗಿಗಳಿಗೂ ಕೂಡ ಈ ಒಂದು ಬಿ ಎಚ್ ಸೀರೀಸ್ ಅಲ್ಲಿ ನಂಬರ್ ರಿಜಿಸ್ಟರ್ ಮಾಡ್ಲಿಕ್ಕೆ ಆಗತ್ತೆ. ಸರ್ಕಾರಿ ನೌಕರರಿಗೆ ಕೂಡ ಆಗತ್ತೆ. ಜೊತೆಗೆ ಆರ್ಮಿಯಲ್ಲಿ ಇರುವಂತವರಿಗೆ ಕೂಡ ಸ್ಪೆಷಲ್ ಆಗಿ ನಿಮ್ಗೆ ಈ ಒಂದು ಇದನ್ನ ಸೆಟ್ ಮಾಡಿ, ಮೈನ್ ಉದ್ದೇಶನೇ ಅದು. ಈ ಆರ್ಮಿಯಲ್ಲಿ ಇರುವಂತವರೆಲ್ಲ ಒಂದು ಒಂದೆರಡು ವರ್ಷ ಒಂದು ಸ್ಟೇಟ್ ಅಲ್ಲಿ ಇದ್ರೆ ಇನ್ನೊಂದು ಎರಡು ವರ್ಷ ಮೂರು ವರ್ಷ ಇನ್ನೊಂದು ಸ್ಟೇಟ್ ಅಲ್ಲಿ ಇರ್ತಾರೆ, ಹೀಗೆ ಶಿಫ್ಟ್ ಆಗ್ತಾ ಇರ್ತಾರೆ. ಅಂತವರಿಗಾಗಿ ತಂದಿರುವಂತಹ ಈ ಒಂದು ಯೋಜನೆ ತುಂಬಾ ಅಂದ್ರೆ ತುಂಬಾ ಹೆಲ್ಪ್ಫುಲ್ ಅಂತಾನೆ ಹೇಳ್ಬೋದು. ಜೊತೆಗೆ ಎರಡು ವರ್ಷದ ಟ್ಯಾಕ್ಸ್ ಮಾತ್ರ ಕಟ್ಟಿ ಓಡಿಸ್ಲಿಕ್ಕೆ ಸಾಧ್ಯ ಆಗುವಂತದ್ದು ಕೂಡ. ಆ ಇನ್ನು ಯಾವುದೇ ರಾಜ್ಯಗಳಿಗೆ ಹೋದ್ರೂ ಕೂಡ ಪೊಲೀಸ್ನವರ ಕಿರಿಕಿರಿ ಇಲ್ಲ ಅಂತ ಹೇಳುವಂಥದ್ದು ಅದರಷ್ಟು ಖುಷಿಯ ವಿಚಾರ ಬೇರೆ ಯಾವುದೂ ಇಲ್ಲ ಅಂತ ಹೇಳುವಂತ ವಿಚಾರ. ಒಟ್ಟಿನಲ್ಲಿ ಈ ಭಾರತ್ ಅಂತ ಹೇಳುವಂತಹ ಒಂದು ಇದು ನಂಬರ್, ಅದರಲ್ಲಿ ಗಾಡಿಯ ಮಾಡೆಲ್ ಮಾತ್ರ ಸ್ಟಾರ್ಟಿಂಗ್ ಅಲ್ಲೇ ಕೊಟ್ಟಿರ್ತಾರೆ. ಅದು ನಮ್ಗೆ ಈ ಇದು ಯಾವ ವರ್ಷದ ಗಾಡಿ ಅಂತ ಹೇಳೋದನ್ನ ನಮ್ಗೆ ಅದರಲ್ಲಿ ಹುಡುಕ್ಲಿಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳುವಂತ ವಿಚಾರ ಆ ಇಂಟ್ರೆಸ್ಟಿಂಗ್ ಆಗಿರುವಂತದ್ದು. ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ಈ ಒಂದು ಭಾರತ್ ಆ, ಇದು ಇದ್ರೆ ನಮ್ಗೆ ಪಕ್ಕದ ರಾಜ್ಯದಿಂದ ನಮ್ಮ ರಾಜ್ಯದಲ್ಲಿ ಒಂದು ಆರಾಮವಾಗಿ ಓಡಿಸಬಹುದು. ನಾವು ಇಲ್ಲಾಂದ್ರೆ ಈಗ ಎಕ್ಸಾಂಪಲ್ ನಾವು ದೆಹಲಿಯಿಂದ ಕಾರ್ ತರುವಂತದ್ದಾಗಿರ್ಬೋದು, ಇಲ್ಲಾಂದ್ರೆ ಪಕ್ಕದ ರಾಜ್ಯಗಳಿಂದ ಕಾರ್ ತರುವಂತದ್ದಾಗಿರ್ಬೋದು. ನಮ್ಮ ರಾಜ್ಯದಲ್ಲಿ ಓಡಿಸ್ಬೇಕಂತ ಹೇಳಿದ್ರೆ ಒಂಥರ ಹಿಂಸೆ, ಅದಕ್ಕೆ ಟ್ಯಾಕ್ಸ್ ಎಕ್ಸ್ಟ್ರಾ ಕಟ್ಟಬೇಕು, ಅದು ಮಾಡ್ಬೇಕು ಇದು ಮಾಡ್ಬೇಕು ಅಂತ ಹೇಳುವಂಥದ್ದು. ಇದನ್ನೆಲ್ಲ ನೋಡ್ಕೊಂಡು ಹೋದ್ರೆ ನಮ್ಗೆ ಬಿ ಎಚ್ ಅಲ್ಲಿ ತಗೊಬರೋದಾದ್ರೆ ಬಿ ಎಚ್ ಅಲ್ಲಿ ನಮ್ಗೆ ಸಿಗೋದು ಕೂಡ ಕಷ್ಟ ಅಂತಾನೆ ಹೇಳ್ಬೋದು. ಸುಲಭದಲ್ಲಿ ಬಿ ಎಚ್ ನಂಬರ್ ನಮ್ಗೆ ಸಿಗುವಂತ ಚಾನ್ಸಸ್ ಇಲ್ಲ. ನಾವೇನಾದ್ರೂ ಖಾಸಗಿ ಉದ್ಯೋಗಿಗಳಾಗಿದ್ರೆ ಮಾತ್ರ ನಮ್ಗೆ ಬಿ ಎಚ್ ಅನ್ನ ಕಂಟಿನ್ಯೂ ಮಾಡ್ಲಿಕ್ಕೆ ಆಪ್ಷನ್ ಕೊಡ್ತಾರೆ, ಇಲ್ಲಾಂದ್ರೆ ಅದು ಕೂಡ ಕೊಡ್ಲಿಕ್ಕೆ ಆರ್ ಟಿ ಆಫೀಸ್ನವರು ಕೂಡ ಇಲ್ಲ. ಆದ್ರೆ ಸ್ಲೋಲಿ ನನ್ನ ಅಂದಾಜು ಪ್ರಕಾರ ನಮ್ಮ ದೇಶದಲ್ಲಿ ಬೇರೆ ಬೇರೆ ವಿಚಾರಗಳಲ್ಲಿ ಏನೋ ಭ್ರಷ್ಟಾಚಾರ ನಡೀತಾ ಇದೆ. ಇನ್ನು ಒಂದೆರಡು ಮೂರು ವರ್ಷ ಕಳೆದ್ರೆ ಈ ಬಿ ಎಚ್ ಸೀರೀಸ್ ಅಲ್ಲಿ ಕೂಡ ಭ್ರಷ್ಟಾಚಾರ ಮಾಡಿಕೊಂಡು ನಂಬರ್ ಪಡ್ಕೊಳ್ಳೋರು ಇರ್ಬೋದು ಏನೋ. ಯಾಕಂದ್ರೆ ನಮ್ಮ ಆರ್ ಟಿ ಆಫೀಸಲ್ಲಿ ಕೂಡ ಅಷ್ಟೇ, ಯಾವುದೇ ಇಲಾಖೆಗಳಲ್ಲಿ ಈಗ ದುಡ್ಡು ಇದ್ರೆ ನಮ್ಗೆ ಬೇಕಾದ್ದೆಲ್ಲ ಸಿಗತ್ತೆ. ಆ ದುಡ್ಡು ಕೊಟ್ರೆ ನಮ್ಗೆ ಐವತ್ತು ಸಾವಿರ ಟ್ಯಾಕ್ಸ್ ಕಟ್ಟೋದನ್ನ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರಕ್ಕೆ ಕೂಡ ಇಳಿಸ್ಕೊಡ್ತಾರೆ. ಏನಾದ್ರೂ ಸಮಸ್ಯೆ ಬಂದಾಗ ಮಾತ್ರ ಅದರ ಪ್ರಾಬ್ಲಮ್ ಏನಂತ ಹೇಳುವಂಥದ್ದು ಅರ್ಥ ಆಗುವಂಥದ್ದು. ಏನಾದ್ರೂ ಆಕ್ಸಿಡೆಂಟ್ ಇಲ್ಲಾಂದ್ರೆ ಬೇರೆ ಬೇರೆ ವಿಚಾರಗಳು ಬಂದಾಗ ಮಾತ್ರ ಅದರ ಸಮಸ್ಯೆ ಅರ್ಥ ಆಗುವಂಥದ್ದು. ಅಂತ ಸಂದರ್ಭಗಳಲ್ಲಿ ಮಾತ್ರ ನಾವು ಅಂತ ಒಂದು ಪ್ರಾಬ್ಲಮ್ಸ್ ಗಳನ್ನ ಫೇಸ್ ಮಾಡುವಂಥದ್ದು. ಈ ಬಿ ಎಚ್ ಸೀರೀಸ್ ಅಲ್ಲಿ ಕೂಡ ಅಷ್ಟೇ, ಇನ್ನೂ ಒಂದು ಎರಡು ಮೂರು ವರ್ಷಗಳು ಕಳೆದ್ರೆ ಬಿ ಎಚ್ ಸೀರೀಸ್ ಕೂಡ ಇನ್ನು ಅದೆಷ್ಟೋ ಜನ ಅದನ್ನ ಮಿಸ್ಯೂಸ್ ಮಾಡುತ್ತಾರೋ ದೇವರಿಗೆ ಗೊತ್ತು. ಆ ಏನಿದ್ರು ನಾವು ಮಿಸ್ಯೂಸ್ ಮಾಡೋದಕ್ಕಿಂತ ನಾವೇನಾದ್ರೂ ಖಾಸಗಿ ಕಂಪನಿಗಳೆಲ್ಲ ಅಥವಾ ಸರ್ಕಾರಿ ಡ್ಯೂಟಿಯಲ್ಲಿ ಇದ್ರೆ ಮಾತ್ರ ಅದನ್ನ ತಗೊಳ್ಳೋಣ ಅಂತ ಹೇಳುವಂತ ವಿಚಾರವನ್ನ ನೆನಪು ಮಾಡ್ಕೊಳ್ತಾ, ಈ ಮಾಹಿತಿ ನಿಮ್ಗೇನಾದ್ರೂ ಈ ಮೊದಲೇ ತಿಳಿದಿತ್ತಾ, ತಿಳಿದಿಲ್ಲ ಅಂದ್ರೆ ಆ ನಿಮ್ಗೆ ಇದು ಅರ್ಥ ಆಯ್ತಾ ಅಂತ ಹೇಳುವಂಥದ್ದನ್ನೆಲ್ಲ ಕಮೆಂಟ್ ಮಾಡ್ಲಿಕ್ಕೆ ಮರಿಬೇಡಿ. ಈ ವೆಹಿಕಲ್ ರಿಲೇಟೆಡ್ ವಿಡಿಯೋಸ್ ಆಗಿರ್ಬೋದು, ಇನ್ಫಾರ್ಮೇಶನ್ ಆಗಿರ್ಬೋದು, ಜೊತೆಗೆ ಟೂರಿಸಂ ಎಕ್ಸ್ಪ್ಲೋರ್ ಆಗಿರ್ಬೋದು, ದೈನಂದಿನ ವಿಚಾರಗಳ ಬಗ್ಗೆ ಮಾಹಿತಿ ಆಗಿರ್ಬೋದು, ಟೆಕ್ ಇನ್ಫಾರ್ಮೇಶನ್ ಆಗಿರ್ಬೋದು, ಎಲ್ಲ ವಿಚಾರಗಳನ್ನ ನಿಮ್ಗೆ ಈಸಿಯಾಗಿ ತಲುಪಬೇಕಂತ ಹೇಳಿದ್ರೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಮರಿಬೇಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನ ವೀಕ್ಷಿಸ್ತಾ ಇದ್ರೆ ಪೇಜನ್ನ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.